ಹಲೋ ಹಾಯ್, ಎಲ್ಲರೂ ಹೇಗಿದ್ದೀರಾ? I hope ಎಲ್ಲ ಚೆನ್ನಾಗಿದ್ದೀರಾ ಅನ್ಕೋತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ನಾನು ನಿಮ್ಮ ಶೋಭಾ ವೆಂಕಟ್, ಹಾಗೆ Shobha Venkat vlogs Kannada YouTube ಚಾನಲ್ಗೆ welcome. ಈ ವಿಡಿಯೋದಲ್ಲಿ ಗ್ರೀನ್ ಎಗ್ ಫ್ರೈಡ್ ರೈಸ್ ಮಾಡೋದು ಹೇಗೆ ಅಂತ ತೋರಿಸ್ಕೊಡ್ತಾ ಇದ್ದೀನಿ, ನೋಡೋಣ ಬನ್ನಿ. ಕಾಮನಾಗಿ ಹೇಳಬೇಕು ಅಂದರೆ ಸ್ಟ್ರೀಟ್ ಫುಡ್ಡಲ್ಲಿ ಎಗ್ ರೈಸ್ ತುಂಬಾ ಫೇಮಸ್ಸು. ತುಂಬ ಜನ ಅಲ್ಲಿ ಹೋಗಿ ಎಗ್ ರೈಸ್ ತಿಂತಿರ್ತಾರೆ. ಒಮ್ಮೆಯಾದರೂ ಇದನ್ನು ಮನೆಯಲ್ಲಿ ಮಾಡ್ಕೊಂಡು ತಿಂದು ನೋಡಿ, ಇನ್ನೊಂದು ಸಾರಿ ನೀವು ಹೊರಗಡೆ ಎಗ್ ರೈಸ್ ಅಥವಾ ಹೋಟೆಲ್ ಎಗ್ ರೈಸ್ ತಿನ್ನೋದೇ ಇಲ್ಲ. ಅಷ್ಟು ಟೇಸ್ಟಿಯಾಗಿರುತ್ತೆ, ಅಷ್ಟೇ ರುಚಿಕರವಾಗಿರುತ್ತೆ. ಮತ್ತೆ ಮತ್ತೆ ಅಟ್ಲೀಸ್ಟ್ ವಾರಕ್ಕೆ ಒಮ್ಮೆ ಆದರೂ ಮಾಡಿ ತಿನ್ನಬೇಕು ಅಂತ ಅನಿಸುವಂಥ ರೆಸಿಪಿ ಅಂತಲೇ ಹೇಳ್ಬೋದು. ನಾರ್ಮಲ್ ಎಗ್ ರೈಸ್ಗಿಂತ ಸ್ವಲ್ಪ ಡಿಫ್ರೆಂಟ್ ಆಗಿದೆ ಅಂತಲೇ ಹೇಳ್ಬೋದು. ಟೇಸ್ಟು ಅಷ್ಟೇ ತುಂಬಾ ಚೆನ್ನಾಗಿದೆ. ವಾಹ್, ಸೂಪರಾಗಿರುವಂಥ ಎಗ್ ರೈಸ್ ರೆಡಿ ಆಯಿತು. ಬನ್ನಿ ಈ ಎಗ್ ರೈಸ್ ಹೇಗೆ ಮಾಡೋದು ಅಂತ ನೋಡೋಣ. ಗ್ರೀನ್ ಎಗ್ ಫ್ರೈಡ್ ರೈಸ್ ಮಾಡಬೇಕು ಅಂದರೆ ಮೊದಲನೇದಾಗಿ ಗ್ರೀನ್ ಕಲರ್ ಬರಬೇಕು ಅಂದರೆ ಮಸಾಲ ರುಬ್ಕೋಬೇಕು. ಆ ಮಸಾಲ ರುಬ್ಕೊಳ್ಳೋದಕ್ಕೆ ನಾನು ತಗೋತಾ ಇದ್ದೀನಿ ಒಂದು ಹಿಡಿಯಷ್ಟು ಕೊತ್ತಂಬರಿ ಸೊಪ್ಪು, ಹಾಗೆ ಮೂರೇ ಮೂರು ಹಸಿಮೆಣಸಿನ್ಕಾಯಿ, ಹಾಗೆ ಒಂದು ದೊಡ್ಡ ಈರುಳ್ಳಿ ತೊಗೊಂಡು ರುಬ್ಕೋತಾ ಇದ್ದೀನಿ. ನಿಮಗೆ ಅವಶ್ಯಕತೆ ಇದೆ ಅಂತ ಅಂದರೆ ಪುದೀನ ಕೂಡ ನೀವು ತೊಗೋಬೋದು. ಈ ಟೆಕ್ಸ್ಚರಲ್ಲಿ ರುಬ್ಕೋಬೇಕು. ಮಸಾಲೆ ಯಾವುದೇ ಕಾರಣಕ್ಕೂ ಬಾಯಿಗೆ ಸಿಗುವಂಗಿರಬಾರ್ದು, ತುಂಬ ಸಾಫ್ಟಾಗಿ ರುಬ್ಕೋಬೇಕು. ಇವಾಗ ಸ್ಟವ್ ಹಚ್ಕೊಂಡು ಒಂದು ಕಡಾಯಿನ ತೊಗೋತಾ ಇದ್ದೀನಿ. ತಳ ದಪ್ಪ ಇರುವಂಥ ಕಡಾಯಿ ತೊಗೊಳ್ಳಿ, ಯಾಕೆಂದರೆ ಮೊಟ್ಟೆ ಅಲ್ವಾ, ಮೊಟ್ಟೆ ಅಥವಾ ಬೇರೆ ಚಿಕನ್ನು ಮಟನ್ ಮಾಡಬೇಕಾದ್ರೆ ತಳ ದಪ್ಪ ಇದ್ದರೆ ಟೇಸ್ಟು ಚೆನ್ನಾಗಿ ಬರುತ್ತೆ. ಇದೊಂದು ಸೀಕ್ರೆಟ್ ಅಡುಗೆ ಮಾಡೋದ್ರಲ್ಲಿ. ನಾನು ಸ್ಟೈನ್ಲೆಸ್ ಸ್ಟೀಲ್ ಯೂಸ್ ಆಗಿರುವಂಥ ಕಡಾಯಿ ತೊಗೋತಾ ಇದ್ದೀನಿ, ತುಂಬ ಟೇಸ್ಟ್ ಚೆನ್ನಾಗಿರುತ್ತೆ. ಎಣ್ಣೆ ನಿಮಗೆ ಎಷ್ಟು ಬೇಕೋ ಅಷ್ಟು ಹಾಕ್ಕೊಳ್ಳಿ. ನಾನು ಒಂದು ಮೂರು ಟೇಬಲ್ ಸ್ಪೂನ್ ಎಣ್ಣೆ ಹಾಕ್ಕೊಂಡಿದ್ದೀನಿ. ಅದಕ್ಕೆ ನಾನು ಆಲ್ರೆಡಿ ಮೊಟ್ಟೆನ ಬಿಡಿಸಿ ಇಟ್ಕೊಂಡಿದ್ದೀನಿ, ಐದು ಮೊಟ್ಟೆ ತೊಗೊಂಡಿದ್ದೀನಿ. ಅದನ್ನು ಇವಾಗ ಹಾಕ್ಕೊತೀನಿ. ಎಣ್ಣೆ ಕಾಯ್ದಿದೆ ಅಂತ ಕನ್ಫರ್ಮ್ ಮಾಡಿಕೊಂಡು ಹಾಕ್ಕೊಳ್ಳಿ. ಸ್ವಲ್ಪ ಹೊತ್ತು ಹಾಗೆ ಬಿಟ್ಬಿಟ್ರೆ ಅದು ಸ್ವಲ್ಪ ಕಾಯ್ದಾಗ ವೈಟ್ ಕಲರೆಲ್ಲ ನೀಟಾಗಿ ಚೆನ್ನಾಗಿ ಬೇಯುತ್ತಲ್ಲ. ಈ ಸಮಯದಲ್ಲಿ ಒಂದು ಸ್ಪೂನ್ ತೊಗೊಂಡು ಕಲಿಸ್ಕೊಳ್ಳಿ. ತಳ ಹಿಡಿಯುತ್ತೆ, ಹಾಗಂತ ಗಾಬರಿ ಮಾಡ್ಕೋಬೇಡಿ. ಫುಲ್ ಮಿಕ್ಸ್ ಮಾಡ್ಕೊಳ್ಳಿ. ಫುಲ್ ಎಲ್ಲ ಜಾಸ್ತಿ ಹೊಡಿಯೋಕ್ಕೆ ಹೋಗಬೇಡಿ, ಯಾಕೆಂತಂದರೆ ಎಗ್ ರೈಸ್ ಮಾಡಬೇಕಾದ್ರೆ ಮೊಟ್ಟೆ ದಪ್ಪ ದಪ್ಪಗೆ ಇರಬೇಕು. ದಪ್ಪ ದಪ್ಪ ಇದ್ದರೆ ನಾವು ಅನ್ನ ಎಲ್ಲ ಹಾಕಿ ಕಲಿಸ್ತೀವಲ್ಲ, ಆವಾಗ ಬಾಯಿ ಬಾಯಿಗೆ ಸಿಗ್ತಾದ್ರೆ ತುಂಬಾ ಚೆನ್ನಾಗಿರುತ್ತೆ. ತುಂಬ ಪುಡಿ ಪುಡಿ ಥರ ಮಾಡ್ಕೋಬಾರ್ದು ಎಗ್ ರೈಸ್ಗೆ. ಈ ಥರ ಮಿಕ್ಸ್ ಮಾಡ್ಕೊಳ್ಳಿ. ಹಾಗೆ ಅದೇ ಬಾಣಲಿಯಲ್ಲಿ ಸೈಡಲ್ಲಿ ಇಟ್ಕೊಳ್ಳಿ. ಈ ಸಮಯದಲ್ಲಿ ಅದು ತಳ ಹಿಡಿಯುತ್ತೆ, ಆದರೆ ನಾವು ತರಕಾರಿಗಳೆಲ್ಲ ಹಾಕಿ ಬಾಡಿಸ್ಬೇಕಾದ್ರೆ ಸರಿ ಹೋಗುತ್ತೆ. ಆದರೆ ಸೀದೋಗ್ದಿರೋ ಥರ ನೋಡ್ಕೊಳ್ಳಿ ಅಷ್ಟೇ. ಅದೇ ಬಾಣಲಿಯಲ್ಲಿ ಎಗ್ನ ಸೈಡಲ್ಲಿ ಇಟ್ಕೊಳ್ಳಿ. ಇವಾಗ ನಾವು ಕಟ್ ಮಾಡ್ಕೊಂಡಿರುವಂಥ ಎಗ್ ರೈಸ್ಗೆ ಯೂಸ್ ಮಾಡ್ತಾ ಇರುವಂಥ ತರಕಾರಿಗಳು, ಈರುಳ್ಳಿ ಈರುಳ್ಳಿ ತೊಗೊಂಡಿದ್ದೀನಿ, ಕ್ಯಾರೆಟ್ ತೊಗೊಂಡಿದ್ದೀನಿ, ಹಾಗೆ ದೊಡ್ಡ ಮೆಣಸಿನ್ಕಾಯಿ ತೊಗೊಂಡಿದ್ದೀನಿ. ಇದಿಷ್ಟನ್ನು ಅದೇ ಬಾಣಲಿಗೆ ಹಾಕ್ಕೊಂಡು ಫುಲ್ ಮಿಕ್ಸ್ ಮಾಡ್ಕೊಬೇಕು. ಸ್ವಲ್ಪ ಲೈಟಾಗಿ ಈರುಳ್ಳಿ ಬಣ್ಣ ಚೇಂಜ್ ಆಗೋ ಥರ ಸ್ವಲ್ಪ ಸಾಫ್ಟ್ ಆದರೆ ಸಾಕು, ತುಂಬ ಬೇಯಬೇಕಂತ ಏನಿಲ್ಲ. ಅದೇ ಬಾಣಲಿಯಲ್ಲೇ ಸ್ವಲ್ಪ ಬಾಡಿಸ್ಕೊಳ್ಳಿ. ಬೇಕು ಅಂದರೆ ಸ್ವಲ್ಪ ಸಾಲ್ಟು ಮತ್ತು ಅರಿಶಿಣ ಯೂಸ್ ಮಾಡಿದ್ರೆ ತರಕಾರಿ ಬೇಗ ಬೇಯುತ್ತೆ. ಇದೊಂದು ಟ್ರಿಕ್ಸ್ ಅಂತಲೇ ಹೇಳ್ಬೋದು. ಯಾವುದೇ ತರಕಾರಿಗಳು ಬೇಯಬೇಕು ಅಂತಂದರೆ ಅರಿಶಿಣ ಮತ್ತು ಉಪ್ಪು ಹಾಕಿದ್ರೆ ಸ್ವಲ್ಪ ಬೇಗನೆ ಬೇಯುತ್ತೆ. ಟೇಸ್ಟೂ ಉಪ್ಪು ಮತ್ತು ಖಾರ ಎಲ್ಲ ಚೆನ್ನಾಗಿ ಹಿಡಿಯುತ್ತೆ. ನಾನು ಹಾಗೆ ಹಾಕ್ಕೊಂಡಿದ್ದೀನಿ, ಅರಿಶಿನ ಹಾಕ್ಕೊಂಡಿದ್ದೀನಿ. ನೀವು ಬೇಕು ಅಂದರೆ ಹಾಕೊಬೋದು, ಇಲ್ಲ ಅಂತಂದರೆ ಸ್ಕಿಪ್ ಮಾಡ್ಬೋದು. ಇದು ಗ್ರೀನ್ ಕಲರ್ದಲ್ವಾ, ಸೊ ಹಾಗಾಗಿ ಅಚ್ಚ ಗ್ರೀನೇ ಬೇಕು ಅಂತಂದರೆ ಅರಿಶಿಣನ ಸ್ಕಿಪ್ ಮಾಡ್ಕೊಳ್ಳಿ. ನಾನು ಅರಿಶಿನ ಹಾಕೋತಾ ಇದ್ದೀನಿ. ನನಗೆ ಫುಲ್ ಗ್ರೀನ್ ಬೇಡ, ಲೆಮನ್ ಕಲರ್ ಬಂದರೆ ಸಾಕು. ಸೊ ಆ ಥರ ನೀವು ಬೇಕಂತಂದರೆ ಹಾಕ್ಕೊಳ್ಳಿ, ಇಲ್ಲ ಅಂತಂದರೆ ಸ್ಕಿಪ್ ಮಾಡ್ಕೊಳ್ಳಿ. ಸ್ವಲ್ಪ ಸಾಲ್ಟ್ ಕೂಡ ಈ ಟೈಮಲ್ಲಿ ಹಾಕ್ಕೊಳ್ಳಿ. ಹಾಗೆ ಜೀರಿಗೆ ಕೂಡ ಹಾಕೋತಾ ಇದ್ದೀನಿ ನಾನು, ಸ್ವಲ್ಪ ಟೇಸ್ಟ್ ಚೆನ್ನಾಗಿರುತ್ತೆ ಜೀರಿಗೆ ಹಾಕ್ಕೊಂಡ್ರೆ. ಕರಿಮೆಣಸನ್ನ ಪೌಡ್ರು ಮಾಡಿ ಹಾಕ್ಕೊಳ್ಳಿ ಬೇಕು ಅನ್ನೋರು, ನಮಗೆ ಅದು ಬೇಡ. ಸೊ ಹಂಗಾಗಿ ತೆಗ್ದಿದ್ದೀನಿ ನಾನದು, ಮಕ್ಕಳು ಖಾರ ಆಗುತ್ತೆ ಅಂದ್ಬಿಟ್ಟು ಸ್ಪೆಷಲಿ ಮಕ್ಕಳಿಗೆ ಮಾಡಿಕೊಡ್ತಿರೋದು. ದೊಡ್ಡೋರೇನಾದರೂ ಬೇಕು ಅಂತಂದರೆ ಮೆಣಸನ್ನ ಪೌಡ್ರು ಮಾಡಾಕೊಳ್ಳಿ, ತುಂಬ ಟೇಸ್ಟ್ ಇರುತ್ತೆ. ಹಾಗೆ ನೀಟಾಗಿ ಬಾಡಿಸ್ಕೊಳ್ಳಿ. ಬೆಂದಿದೆ ಅಂತ, ಲೈಟಾಗಿ ಬೆಂದಿದೆ ಅಂತ ಗೊತ್ತಾದ ತಕ್ಷಣ ನಾವು ರುಬ್ಕೊಂಡು ಇಟ್ಕೊಂಡಿರ್ತೀವಲ್ಲ ಆ ಮಸಾಲಾನ ಆ್ಯಡ್ ಮಾಡ್ಕೋಬೇಕು. ಆ ಮಸಾಲದಲ್ಲಿ ಸ್ವಲ್ಪ ಬೆಂದಿರುತ್ತೆ, ತರಕಾರಿ ಬೆಂದಾಗ ಇನ್ನೂ ಟೇಸ್ಟ್ ಜಾಸ್ತಿ ಆಗುತ್ತೆ. ಸ್ವಲ್ಪ ನೀರು ಹಾಕ್ಕೊಂಡು ಅದೇ ಮಿಕ್ಸರ್ ಗ್ರೈಂಡರ್ಗೆ ಮತ್ತೆ ಸ್ವಲ್ಪ ನೀರು ಮಿಕ್ಸ್ ಮಾಡ್ಕೊಳ್ಳಿ. ಟೇಸ್ಟಿಗೆ ಎಷ್ಟು ಬೇಕು ಅಷ್ಟು ಉಪ್ಪು ಹಾಕ್ಕೊಳ್ಳಿ. ಇವಾಗೆಲ್ಲ ನೋಡಿ ತಳ ಹಿಡ್ದಿತ್ತು ಅಂದ್ವಲ್ಲ, ಈಗ ತರಕಾರಿಗಳ ಜೊತೆ ಬೇಯ್ತಾ ಇರಬೇಕಾದ್ರೆ ಅದು ಸರಿ ಹೋಗುತ್ತೆ. ತುಂಬ ಕರಿ ಥರ ಮಾಡಬಾರ್ದು ಅಷ್ಟೇ, ಅಂದರೆ ತುಂಬ ಹಂಡಿಡಿಬಾರ್ದು, ನೀಟಾಗಿ ಬರುತ್ತೆ ಅವಾಗ. ಈ ಥರ ಟೆಕ್ಸ್ಚರ್ ಬಂದಿದೆ ಅಂತಂದಮೇಲೆ ನೀಟಾಗಿ ಸ್ವಲ್ಪ ಬೇಯಿಸ್ಕೊಳ್ಳಿ. ಸ್ವಲ್ಪ ಹೊತ್ತು ಮುಚ್ಚಿ ಬಿಟ್ಬಿಡಿ. ಆಮೇಲೆ ಪಕ್ಕದಲ್ಲಿರುವಂಥ ಎಗ್ಗು ಅದು ಎರಡನ್ನೂ ಕೂಡ ನೀವು ಮಿಕ್ಸ್ ಮಾಡ್ಕೊಳ್ಳಿ, ಚೆನ್ನಾಗಿ ಬರುತ್ತೆ. ನೋಡಿ, ಈ ಗ್ರೀನ್ ಕಲರ್ ಇದ್ದಾಗ ಸಾಲ್ಟ್ ಹಾಕಿದ್ರೆ ಅದು ಗ್ರೀನ್ ಕಲರ್ ಆಗಿ ಇರುತ್ತೆ, ಬೇರೆ ಕಲರ್ಗೆ ಕನ್ವರ್ಟ್ ಆಗೋದಿಲ್ಲ. ಇವನ್ ರುಬ್ಕೋಬೇಕಾದ್ರೆ, ಮಸಾಲ ರುಬ್ಕೋಬೇಕಾದ್ರೆ ಸ್ವಲ್ಪ ನೀವು ಕೊತ್ತಂಬರಿ ಸೊಪ್ಪು ಹಸಿಮೆಣಸಿನ್ಕಾಯಿ ಹಾಕೋತಿರಲ್ಲ, ಆ ಟೈಮಲ್ಲೂ ನೀವು ಸ್ವಲ್ಪ ಸಾಲ್ಟ್ ಹಾಕ್ಕೊಂಡ್ರೆ ಕಲರು ಗ್ರೀನ್ ಕಲರೇ ಇರುತ್ತೆ, ಬೇರೆ ಕಲರ್ ಕನ್ವರ್ಟ್ ಆಗಲ್ಲ, ತುಂಬ ಚೆನ್ನಾಗಿರುತ್ತೆ. ಇದೊಂದು ಟಿಪ್ಸ್ ಅಡುಗೆ ಮಾಡಬೇಕಾದ್ರೆ. ಈ ಥರ ಫುಲ್ ಮಿಕ್ಸ್ ಮಾಡಿಕೊಂಡ್ರೆ ಇದು ಅರ್ಧ ಅಡುಗೆ ರೆಡಿ ಆಗಿದೆ ಅಂತಲೇ ಅರ್ಥ. ಇನ್ನೊಂದೆರಡು ನಿಮಿಷ ಸ್ವಲ್ಪ ಕುಗ್ಗಿಸ್ಕೊಳ್ಳಿ. ಮತ್ತು ಹಸಿಮೆಣ್ಸಿನ್ಕಾಯಿ ಎಲ್ಲ ಚೆನ್ನಾಗಿ ಫ್ಲೇವರ್ ಬರ್ತಾ ಇರುತ್ತೆ ಆವಾಗಲೇ. ಇವಾಗ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ತೊಗೊಳ್ಳಿ. ನಾನು ಮದರ್ಸ್ದು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ತೊಗೊಂಡಿದ್ದೀನಿ. ಒಂದು ಟೇಬಲ್ ಸ್ಪೂನ್ ಆಗುವಷ್ಟು ಹಾಕೋತಾ ಇದ್ದೀನಿ ನಾನು. ಆದಷ್ಟು ಮನೆಯಲ್ಲಿ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಮಾಡ್ಕೊಳ್ಳಿಕ್ಕೆ ನೋಡಿ, ಯಾಕೆಂದರೆ ನಾನು ಖಾಲಿಯಾಗಿಬಿಟ್ಟಿದೆ ಮನೆಯಲ್ಲಿ. ಸೊ ಹಂಗಾಗಿ ನಾನು ಔಟ್ಸೈಡೇ ತರಿಸಿ ಮಾಡ್ತಾಯಿದ್ದೀನಿ. ಘಮ ಸ್ಮೆಲ್ ಬರ್ತಾ ಇರುತ್ತೆ ಇವಾಗ. ಇನ್ನೊಂದು ಎರಡು ನಿಮಿಷ ಬಿಟ್ಟು ಇವಾಗ ರೆಡಿಯಾಗಿರುವಂಥ ಅನ್ನನ ಮಿಕ್ಸ್ ಮಾಡಿಕೊಂಡ್ರೆ ಸೂಪರಾಗಿ ಆಗಿರುವಂಥ ಎಗ್ ರೈಸ್ ತಿನ್ನೋಕ್ಕೆ ಟೇಸ್ಟಿಯಾಗಿರುತ್ತೆ. ಮಕ್ಕಳಂತೂ ತುಂಬ ವಾರಕ್ಕೆ ಒಂದು ಸರಿ ಎರಡು ಸರಿ ಆದ್ರೂ ಮಾಡಿಕೊಡಿ ಅಂತ ಕೇಳಬೇಕು, ಆ ಥರ ಟೇಸ್ಟ್ ಇರುತ್ತೆ. ನೀವು ಕೂಡ ಮಾಡಿ ಹೇಗಿದೆ ಅಂತ ಅಂದ್ಬಿಟ್ಟು ಕಮೆಂಟ್ ಬಾಕ್ಸಲ್ಲಿ ಹಾಕೋದನ್ನು ಮರಿಬೇಡಿ.
ಹೋಟೆಲ್ಗಳಲ್ಲಿ ಹೋಗಿ ಎಗ್ ರೈಸ್ ತಿನ್ನೋದಕ್ಕಿಂತ ಎರಡು ಪಟ್ಟು ಮೂರು ಪಟ್ಟು ತುಂಬಾ ಟೇಸ್ಟಿಯಾಗಿರುತ್ತೆ ಅಂತ ಹೇಳ್ಬೋದು ಇದು. ಒಮ್ಮೆ ಮಾಡಿ, ತುಂಬ ಚೆನ್ನಾಗಿದೆ ನೋಡಿ. ಅನ್ನ ಉದುರು ಉದುರಾಗಿರುವಂಥ ಅನ್ನನ ಹಾಕ್ಕೋಬೇಕು. ತುಂಬ ಗಟ್ಟಿ ಆಗಬಾರ್ದು ಎಗ್ ರೈಸ್ಗೆಲ್ಲ, ಅನ್ನಗಳು ಮೆತ್ತಗಿರಬಾರ್ದು, ಉದುರು ಉದುರಾಗಿರುವಂಥ ಅನ್ನ. ನಾನು ಬುಲೆಟ್ ರೈಸ್ ತೊಗೊಂಡಿದ್ದೀನಿ, ತುಂಬ ಚೆನ್ನಾಗಿ ಬಂದಿದೆ. ಮೊಟ್ಟೆ ಒಡಿದೇ ಇರೋ ಥರ ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು. ಮೊಟ್ಟೆ ತುಂಡಾಗಬಾರ್ದು, ಹಾಗೆ ಅನ್ನ ಕೂಡ ತುಂಡಾಗಬಾರ್ದು. ತುಂಬ ಚೆನ್ನಾಗಿ ಫ್ಲೇವರ್ಸ್ ಬರ್ತಾಯಿದೆ. ಅದು ಮಿಕ್ಸ್ ಮಾಡಬೇಕಾದ್ರೇ ಘಮ ಘಮ ಹಸಿವಾಗಬೇಕು, ಊಟ ಮಾಡಬೇಕು ಅನಿಸ್ಬೇಕು, ಆ ಥರ ಇರಬೇಕು ಅಡುಗೆ ಮಾಡಿದರೆ. ಕೊನೆಗೆ ಬೇಕಂತಂದರೆ ಗರಂ ಮಸಾಲ ಪೌಡರ್ ಹಾಕೋಬೇಕು. ನಾನು ಒಂದು ಸ್ಪೂನಷ್ಟು ಗರಂ ಮಸಾಲ ಪೌಡರ್ ಹಾಕ್ಕೊಂಡಿದ್ದೀನಿ. ತುಂಬ ಟೇಸ್ಟಾಗಿರುತ್ತೆ ಗರಂ ಮಸಾಲ ಪೌಡರ್ ಆ್ಯಡ್ ಮಾಡಿಕೊಂಡ್ರೆ. ಇನ್ನೂ ಸ್ವಲ್ಪ ಖಾರ ಜಾಸ್ತಿ ಇಷ್ಟಪಡೋರು ಮೆಣಸಿನ ಪುಡಿನ ಪೌಡ್ರ್ ಮಾಡಿಕೊಂಡು ಈ ಸಮಯದಲ್ಲಿ ಅನ್ನದ ಮೇಲೆಲ್ಲ ನೀಟಾಗಿ ಹಾಕ್ಕೊಂಡ್ರೆ ತುಂಬ ಟೇಸ್ಟಿಯಾಗಿರುತ್ತೆ. ಫೈನಲಿ ರೆಡಿ ಆಯಿತು. ಘಮ ಘಮ ಸ್ಮೆಲ್ ಬರ್ತಾಯಿದೆ. ಬಿಸಿ ಬಿಸಿ ಇರಬೇಕಾದ್ರೇ ಬಡಿಸ್ಕೊಡಿ, ಬಿಸಿ ಬಿಸಿ ಇರಬೇಕಾದ್ರೇ ತಿನ್ನಿ, ಒಳ್ಳೆ ಸೂಪರ್ ಟೇಸ್ಟ್ ಅಂತಲೇ ಹೇಳ್ಬೋದು. ನೋಡಿ, ಮೊಟ್ಟೆ ಕೈಗೆ ಹಸಷ್ಟು ದಪ್ಪ ಇರಬೇಕು, ಆವಾಗಲೇ ಎಗ್ ರೈಸ್ ತಿನ್ನಬೇಕಾದ್ರೆ ಒಂದು ಸ್ಪೂನು ಅನ್ನ ತಿಂದರೆ, ಒಂದು ತುತ್ತು ಅನ್ನ ತಿಂದರೆ ಒಂದು ಮೊಟ್ಟೆ ತಿನ್ಬೋದು. ಅನ್ನದ ಜೊತೆನೇ ಮೊಟ್ಟೆ ಮಿಕ್ಸ್ ಮಾಡ್ಕೊಂಡು ತಿನ್ಬೋದು. ಈ ಥರ ಟೇಸ್ಟ್ ಇದ್ದರೆ ಊಟನೂ ಆರಾಮಾಗಿ ತಿನ್ಕೊಬೋದು. ತುಂಬ ಟೇಸ್ಟಿಯಾಗಿರುತ್ತೆ. ಯಾವುದೇ ಊಟ ಮಾಡಿದ್ರೂ ಕೈ ಸುಡಬೇಕು, ಬಿಸಿ ಬಿಸಿ ಆಗಿರಬೇಕು, ಆ ಥರ ಊಟನೇ ಮಾಡಬೇಕು. ಬಿಸಿ ಬಿಸಿ ಊಟ ಮಾಡ್ತಾಯಿದ್ರೆ ಇನ್ನೊಮ್ಮೆ ತಿನ್ನಬೇಕು ಅಂತ ಅನಿಸ್ಬೇಕು, ಆ ಥರ ಟೇಸ್ಟಾಗಿದೆ. ವಾವ್, ತುಂಬಾ ಸೂಪರಾಗಿದೆ. ಜಸ್ಟ್ ಟೇಸ್ಟಿ ಹೇಳಬೇಕಾದ್ರೇ ತಿಂತಾ ಇರಬೇಕು ಅಂತ ಅನಿಸುತ್ತೆ. ಒಂದು ಸರಿ ತಿಂದ್ಬಿಟ್ಟು ನಿಲ್ಲಿಸ್ಬಿಟ್ಟು ಆ ಥರ ಅಂದರೆ ಟೇಸ್ಟ್ ಅಷ್ಟಲ್ಲೇ ಅಂತ ಅನ್ಬೋದು. ಬಟ್ ಪದೇ ಪದೇ ತಿಂತಾಯಿದ್ದೀವಿ ಅಂತಂದರೆ ನಿಜವಾಗ್ಲೂ ಅಮೇಝಿಂಗ್. ಹಾಕಿರುವಂಥ ತರಕಾರಿಗಳೆಲ್ಲ ತುಂಬ ಚೆನ್ನಾಗಿ ಬೆಂದಿದೆ. ಬೀನ್ಸ್ ಹಾಕೋಕ್ಕೆ ಹೋಗಬೇಡಿ, ಬೀನ್ಸ್ ಹಾಕಿದ್ರೆ ಟೇಸ್ಟ್ ಹೋಗ್ಬಿಡುತ್ತೆ. ಸೊ ಹಾಗಾಗಿ ನಾನು ಕೂಡ ಬೀನ್ಸ್ ಹಾಕಿಲ್ಲ. ಇಷ್ಟೇ ತರಕಾರಿ ಹಾಕಿ ಮಾಡಿ ನೋಡಿ, ತುಂಬಾ ಟೇಸ್ಟ್ ಇರುತ್ತೆ. ಅವಾಗವಾಗ ಮಾಡ್ಕೊಂಡು ತಿನ್ನಬೇಕು ಅಂತ ಅನಿಸುತ್ತೆ. ಹೋಟೆಲ್ ಕಡೆ ತಲೆನೇ ಹಾಕೋದಿಲ್ಲ ಈ ಥರ ಎಗ್ ರೈಸ್ ಮಾಡಿದ್ರೆ. ಒಮ್ಮೆ ನೋಡಿ ಮಾಡಿ ಟೇಸ್ಟ್ ಹೇಗಿದೆ ಅಂತ ಕಮೆಂಟ್ ಮಾತ್ರ ಮಾಡೋದನ್ನು ಮಿಸ್ ಮಾಡಬೇಡಿ. ತುಂಬ ಟೇಸ್ಟಿಯಾಗಿರುವಂಥ ಎಗ್ ಫ್ರೈಡ್ ರೈಸ್ ಮನೆಯಲ್ಲೇ ಮಾಡಿಕೊಂಡು ಆರಾಮಾಗಿ ತಿನ್ಕೊಳ್ಳಿ. ಸೂಪರಾಗಿದೆ ಮಾತ್ರ ಟೇಸ್ಟು. ಈ ರೆಸಿಪಿ ನಿಮಗೆ ಇಷ್ಟ ಆಗಿದರೆ ನಿಮ್ಮ ಫ್ರೆಂಡ್ಸು ಫ್ಯಾಮಿಲಿಗೆ ಶೇರ್ ಮಾಡೋದನ್ನು ಮರಿಬೇಡಿ. ಹಾಗೆ ನಿಮ್ಮ ಅನಿಸಿಕೆನ ಕಮೆಂಟ್ ಬಾಕ್ಸಲ್ಲಿ ಹಾಕಿ, ಲೈಕ್ ಮಾಡೋದನ್ನು ಮರಿಬೇಡಿ. ಹಾಗೆ ನನಗೆ ಸಪೋರ್ಟ್ ಮಾಡಿ. ಇನ್ನೂ ಇನ್ಫಾರ್ಮೆಟಿಕ್ ಆಗಿರುವಂಥ ಇನ್ಫಾರ್ಮೇಷನ್ ಮತ್ತು ಒಳ್ಳೊಳ್ಳೆ ರೆಸಿಪಿ ಜೊತೆ ನಾನಿನ್ನೂ ಸಿಗ್ತೀನಿ. ನಾನಿನ್ನು ಹೋಗಿ ಬರ್ತೀನಿ. ದಯವಿಟ್ಟು ಪೂರ್ತಿಯಾಗಿ ವಿಡಿಯೋ ನೋಡಿ, ರೆಸಿಪಿಯನ್ನು ಸೇವ್ ಮಾಡ್ಕೊಳ್ಳೋದನ್ನು ಮರಿಬೇಡಿ. ನಾನಿನ್ನು ಹೋಗಿ ಬರ್ತೀನಿ.